Hello, ನಮಸ್ತೆ, welcome to Flavours and Food Prints. After long time ಮತ್ತೆ ಒಂದು ಯೂಟ್ಯೂಬ್ ವಿಡಿಯೋನ ತೊಗೊಂಡು ಬಂದೇನೆ ಇವತ್ತು. ಸೊ ಇವತ್ತಿನ ಈ ಯೂಟ್ಯೂಬ್ ವಿಡಿಯೋ ಒಳಗೆ ಒಂದು ನಾನು ಕುಕ್ಕಿಂಗ್ ರೆಸಿಪಿ ತೊಗೊಂಡು ಬಂದೇನೆ. ಏನು ರೆಸಿಪಿಪ ಅಂತಂದ್ರೆ ಹಾಲು ಪುರಿ ಅಂತ. ಈ ರೆಸಿಪಿನ ನಾನು ಸೋಷಿಯಲ್ ಮೀಡ್ಯಾದಾಗ ನೋಡಿದೆ. ಭಾಳ ಟೆಂಪ್ಟಿಂಗ್ ಅನ್ಸುತ್ತೆ, ಭಾಳ ಚಲೋ ಅನ್ಸುತ್ತೆ. ಸೊ ನಾನು ಮನ್ಯಾಗ ಟ್ರೈ ಮಾಡಿ ನೋಡಿದೆ, ಭಾಳ ಟೇಸ್ಟಿ ಇತ್ತು. ನಿಮಗೂ ಸೇರಿದರೆ ನೀವು ಟ್ರೈ ಮಾಡಿ ನೋಡ್ಬೋದು. ಸೊ ಆ್ಯಸ್ ಯೂಶ್ವಲ್ ನನ್ನ ಮಾರ್ನಿಂಗ್ ರೂಟೀನೆಲ್ಲ ಮುಗಿದ್ಮೇಲೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು, ಬ್ರೇಕ್ಫಾಸ್ಟಿಗೆ ನಾನು ಥಾಲಿಪೀಟ್ ಮಾಡ್ಕೊಂಡಿದ್ದೆ. ಸೊ ಥಾಲಿಪೀಟ್ ಮಾಡಿಕೊಂಡು ತಿಂದು ಎಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ನಾನು ಇದು ಹಾಲು ಪೂರಿ ಮಾಡಬೇಕಂತ ಡಿಸೈಡ್ ಮಾಡ್ಕೊಂಡಿದ್ನಿ. ಸೊ ಹಾಲು ಪೂರಿ ಹೆಂಗಂದ್ರೆ ಭಾಳ ಈಸಿ ಐತಿ, ಏನೂ ಟೈಮನ್ನು ಭಾಳ ತೊಗೊಳಂಗಿಲ್ಲ ಒನ್ಸ್ ನಾವು ಅದನ್ನ ಹಿಟ್ಟು ನಮ್ಮದು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಂದ್ರೆ. ಸೊ ಇಲ್ಲಿ ನಾನು ಹಾಲು ಪೂರಿ ಮಾಡ್ಕೊಳಕ್ಕೆ 1 ಲೀಟ್ರದಷ್ಟು ಹಾಲು ತೊಗೊಂಡೇನಿ. ನಾವು ಒಂದಿಬ್ಬರು ಜನಕ್ಕೆ ಅಷ್ಟನ ಮಾಡ್ಕೊಳಕತ್ತೀವಿಪ್ಪ ಅಂತಂದ್ರೆ ನಾವು ಹಾಲು ಕಡಿಮೆನೂ ತೊಗೊಳ್ಬೋದು. ನಾವು ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಕೊಳಕತ್ತಿದ್ದೆ. ಸೊ 1 ಲೀಟ್ರದಷ್ಟು ಹಾಲು ತೊಗೊಂಡೇನಿ. ಈ ಹಾಲನ್ನ ನಾನು ಕಾಸಕ್ಕೆ ಇಟ್ಕೊಂಡ್ಬಿಡ್ತೇನೆ. ಹಾಲು ಕಾಸಕ್ಕೆ ಇಟ್ಕೋಬೇಕಂದ್ರೆ ಹೆಂಗಂದ್ರೆ ಫುಲ್ ಲೋ ಫ್ಲೇಮ್ನಾಗ ನಾವು ಕಾಸ್ಕೊಳಕ್ಕೆ ಇಟ್ಕೊಳ್ಳೋಣ. ಹೈ ಫ್ಲೇಮ್ನಾಗ ಇಟ್ಕೊಂಡ್ವಿ ಅಂದ್ರೆ ಹಾಲು ಕೆಳಗೆ ತಳ ಹತ್ತೋ ಪಾಸಿಬಿಲಿಟೀಸು ಇರ್ತಾವೆ. ಸೊ ಹಾಲನ್ನು ನಾವು ಲೋ ಫ್ಲೇಮ್ನಾಗ ಕಾಸ್ಕೊಳ್ಳೋಣ. ಹಾಲು ಕಾಸ್ಕೊಂತ ಕಾಸ್ಕೊಂತ ನಾವೇನು ಮಾಡ್ಕೊಳ್ಳೋಣ, ಪೂರಿಗೆ ನಾವು ನಮ್ದು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಹಿಟ್ಟನ್ನು ನಾದಿಟ್ಕೊಳ್ಳೋಣ. ಸೊ that puri ಮಾಡ್ಕೊಳ್ಬೇಕಂದ್ರೆ ಅದು ಹಿಟ್ಟು ಚಲೋ ತಂಗೆ ಹದ ಆಗಿ ಬರ್ತೈತೆ. ಒಂದು 15 minutes to 30 minutes ಹಿಟ್ಟಿಗೆ ರೆಸ್ಟ್ ಕೊಟ್ವಿ ಅಂದ್ರೆ ಚಲೋ ಪೂರಿ ಬರ್ತಾವೆ, ಎಲ್ಲ ಪೂರಿ ಉಬ್ಬುತ್ತಾವೆ. ಸೊ ಇಲ್ಲಿ ನಾನು ಪೂರಿ ಮಾಡ್ಕೊಳಕ್ಕೆ ಸ್ವಲ್ಪ ಗೋಧಿ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು, ಇದು ಮೂರೂ ಹಾಕ್ಕೊಂಡು ಕಲಸ್ಕೊಳಕ್ತೇನೆ. ಪೂರಿಗೆ ರವೆ ಹಾಕ್ಕೊಂಡು ಮಾಡ್ಕೊಳ್ಳೋರು ರವಾನೂ ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಬೋದು. ನೀವು ಯಾವ ರೀತಿ ಪೂರಿ ಮಾಡ್ತೀರಿ ನೀವು ಅದೇ ಸೇಮ್ ಹಿಟ್ಟನ್ನು ಹಾಕ್ಕೊಳ್ಬೋದು. ನಾನು ರವೆ ಹಾಕಿಲ್ಲ, ಜಸ್ಟ್ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಾತ್ರ ಹಾಕ್ಕೊಂಡು ನಾದ್ಕೊಂಡು ಇಟ್ಕೊಳಕತ್ತೀನಿ. ಇದು ಈ ರೆಸಿಪಿಗೆ ಆ್ಯಕ್ಚುಲಿ ನಾನೇನು ನೋಡಿದ್ದೆಲ್ಲ ಆ ರೆಸಿಪಿ ಕೇರಳ ಸೈಡ್ದವ್ರು ಹೆಚ್ಚಿಗೆ ಮಾಡ್ತಾರಂತ ನಾನು ನೋಡಿರೋ ಪ್ರಕಾರ. ಅವ್ರ ಸೈಡ್ಗೆ ಪಾಲ್ಪುರಿ ಅಂತಂತಾರೆ. ನಮ್ಮ ಸೈಡ್ ಹೆಂಗಿಲ್ಲಲ್ಲ ಶ್ರೀಖಂಡ ಪೂರಿ, ಶ್ರೀಕರ್ಣಿ ಪೂರಿ ಫೇಮಸ್ ಅಲ್ಲ, ಬಾಸುಂದಿ ಪೂರಿ. ಅವ್ರ ಸೈಡಿದು ಪಾಲ್ಪುರಿ ಅಂತ ಭಾಳ ಫೇಮಸ್. ಸೊ ಪಾಲ್ ಅಂದರೆ ಹಾಲು, ಅವ್ರು ಅದನ್ನ ಪಾಲ್ಪುರಿ ಅಂತ ಕರೀತಾರೆ. ಸೊ ನೋಡ್ರಿ, ನಂದು ಹಿಟ್ಟನ್ನ ರೆಡಿ ಆಯಿತು. ರೆಡಿ ಆದಮೇಲೆ ನಾನು ಇದನ್ನ ಸ್ವಲ್ಪ ರೆಸ್ಟ್ ಮಾಡೋಕೆ ಇಡ್ತೀನಿ. ಅಷ್ಟೋ ಮಟ್ಟ ಹಾಲನ್ನು ಚಲೋ ತಂಗೆ ಕಾಯಲಿ. ಅಷ್ಟೋ ಮಟ್ಟ ಇಲ್ಲಿ ನಾನು ಕ್ಯಾಶ್ಯೂ ನಟ್ಸ್ ಏನದಲ್ಲ ಸ್ವಲ್ಪ ಬಿಸಿನೀರಿಗೆ ಹಾಕಿ ನೆನೆ ಇಟ್ಕೊಳ್ತೀನಿ. ಇದು ಆ್ಯಕ್ಚುಲಿ ನಾನು ಮೊದಲೇ ಮಾಡ್ಕೊಳ್ಬೇಕಾಗುತ್ತೆ, ಬಟ್ ನಾನು ಮರೆತು ಬಿಟ್ಟಿದ್ದೆ. ಸೊ ಇವಾಗ ಮಾಡ್ಕೊಳಕತ್ತೀನಿ. ಅದ್ರ ಜೊತೆಗನ ಸ್ವಲ್ಪ ಕೇಸರ್ನು ನಾನು ನೆನೆ ಇಟ್ಕೊಂಡ್ಬಿಟ್ಟೇನೆ. ಕ್ಯಾಶ್ಯೂ ನಟ್ಸ್ ಏನದಾವಲ್ಲ, ನಾವು ಒಂದು ಮಾರ್ನಿಂಗ್ ಅಂದ್ರೆ ಮಧ್ಯಾಹ್ನ ಮಾಡೋರದೇವು ಅಂತಂದ್ರೆ ಮಾರ್ನಿಂಗನ ನೆನೆ ಇಟ್ಕೊಂಡ್ರೆ ಭಾಳ ಚಲೋ ಅದ, ರಿಸಲ್ಟ್ ಚಲೋ ಬರ್ತೈತಿ. ನಾನು ಒಂದು ಸ್ವಲ್ಪ ಲೇಟಾಗಿ ಮಾಡಿಕೊಂಡೆ, ಸೊ that's fine, ಏನು ಪ್ರಾಬ್ಲಮ್ ಏನಾಗಲಿಲ್ಲ. ನೆನೆಸಿರೋ ಕ್ಯಾಶ್ಯೂ ನಟ್ಟನ್ನು ಏನು ಮಾಡೋದು, ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ರುಬ್ಕೊಂಡು ತೊಗೊಳೋದು. ಹಾಲು ಫುಲ್ ಕುದಿ ಬಂದ ಮೇಲೆ, ಹಾಲು ಕುದೀತಿರ್ತೈತಲ್ಲ, ಅವಾಗ ಇದನ್ನ ಈ ಕ್ಯಾಶ್ಯೂ ನಟ್ಟದ ಪೇಸ್ಟನ್ನು ಹಾಲಿಗೆ ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋದು. ಇಲ್ಲಿ ನೋಡ್ರಿ, ಮಾಡ್ಕೊಂಡೇನೆ. ನಂದು ಕ್ಯಾಶ್ಯೂಸ್ ಸರಿ ತಂಗೆ ಅದು ಸರಿ ತಂಗೆ ನೆಂದಿಲ್ಲಲ್ಲ, ಸೊ ಒಂದು ಸ್ವಲ್ಪ ರಫ್ಲಿ ಪೇಸ್ಟ್ ಆಗೈತಿ. ನೀವು ಅದನ್ನ ಸರಿ ತಂಗೆ ನೆನೆಸ್ಕೊಂಡು ಫೈನ್ ಪೇಸ್ಟ್ ಮಾಡಿಕೊಂಡು ಈ ರೀತಿ ಹಾಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ ಅಂದ್ರೆ ಚಲೋ ಬರ್ತೈತೆ ಅದು ಫ್ಲೇವರ್. ಜಾಸ್ತಿನೂ ಹಾಕ್ಕೊಳ್ಬೋದು. ಭಾಳ ಹಾಕ್ಕೊಂಡ್ರೆ ನಾನು ಹಾಲು ಭಾಳ ಥಿಕ್ ಆಗ್ತೈತೆ ಅಂಥೇಳಿ ಸ್ವಲ್ಪನ ಹಾಕ್ಕೊಂಡೇನೆ, ಜಸ್ಟ್ ಫ್ಲೇವರಿಗೋಸ್ಕರ. ಅದಾದಮೇಲೆ ನಮ್ಮ ರುಚಿಗೆ ಎಷ್ಟು ಬೇಕು ನಾವು ಸಕ್ಕರೆ ಹಾಕ್ಕೊಳ್ಬೋದು ಅಥವಾ ಬೆಲ್ಲನೂ ಹಾಕ್ಕೊಳ್ಬೋದು. ನಾನು ಸಕ್ಕರೆ ಹಾಕ್ಕೊಂಡೇನೆ, ಯಾಕಂದ್ರೆ ನಾನು ಆ ರೆಸಿಪಿ ಒಳಗೆ ಅವರು ಸಕ್ಕರೆ ಹಾಕ್ಕೊಂಡಿದ್ದನ್ನ ನೋಡಿದ್ನಿ. ಸೊ ನಂಗೆ ಅವ್ರು ಹೆಂಗೆ ಮಾಡ್ಯಾರ ಫಸ್ಟ್ ಟೈಮ್ ಹಂಗನ ಟ್ರೈ ಮಾಡೋದಿತ್ತು. ಆಮೇಲೆ ನಮ್ಗೆ ಏನು ಬೇಕು ಆ ರೀತಿ ನಮ್ಮ ವರ್ಷನ್ ನಾವು ಟ್ರೈ ಮಾಡ್ಬೋದು. ಸೊ ಅವ್ರು ಮಿಲ್ಕ್ ಮೇಡ್ ಆ್ಯಕ್ಚುಲಿ ಹಾಕಿರಲಿಲ್ಲ, ನಾನು ಸಕ್ಕರೆ ಸ್ವಲ್ಪ ಹಾಕಿದ್ನಿ. ಅದನ್ನ ಇನ್ನೂ ಸ್ವಲ್ಪ ಸ್ವೀಟ್ ಮಾಡೋಕ್ಕೋಸ್ಕರ ಸ್ವಲ್ಪ ಮಿಲ್ಕ್ ಮೇಡ್ ಹಾಕಿದ್ನಿ. ಯಾಕಂದ್ರೆ ಮಿಲ್ಕ್ ಮೇಡದ ಫ್ಲೇವರ್ ಚಲೋ ಬರ್ತೈತಿ, ಪ್ಲಸ್ ಮಿಲ್ಕ್ ಮೇಡಿಂದ ಹಾಲು ಸ್ವಲ್ಪ ಹಾಲಿಗೆ ಒಂದು ಸ್ವಲ್ಪ ಥಿಕ್ನೆಸ್ನು ಬರ್ತೈತಿ, ರಿಚ್ನೆಸ್ಸು ಬರ್ತೈತಿ. ಸೊ ಒಂದು ಸ್ವಲ್ಪ ಮಿಲ್ಕ್ ಮೇಡ್, ಸ್ವಲ್ಪ ಸಕ್ಕರೆ, ಆಮೇಲೆ ನೆನೆಸಿರೋ ಕ್ಯಾಶ್ಯೂ ನಟ್ಸ್ ಪೇಸ್ಟ್ ಆ್ಯಂಡ್ ಕೇಶರ್ ಇಷ್ಟನ್ನು ಹಾಕ್ಕೊಂಡು ಚಲೋ ತಂಗೆ ಕುದಿಸ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಚಲೋ ತಂಗೆ ಕುದಿಯಾಕತೈತಿ ಇವಾಗ. ಮಸ್ತ್ ಇದನ್ನ ಹಿಂಗೆ ಇನ್ನೂ ಸ್ವಲ್ಪ ಹೊತ್ತು ಗ್ಯಾಸ್ ಮೇಲೆ ಬಿಟ್ಟು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಲಾಸ್ಟ್ಲಿ ನಾನು ಆ್ಯಡ್ ಮಾಡ್ಕೊಂಡು ಇದನ್ನ ಹಂಗೆ ಬಿಟ್ಬಿಡ್ತೇನೆ. ಇದು ಹಾಲು ನಮ್ದು ಆಲ್ಮೋಸ್ಟ್ ರೆಡಿ ಆಯ್ತು. ನಾನು ಸೈಡ್ ಬೈ ಸೈಡ್ ಇದಕ್ಕೆ ಅವಾಗ ಪೂರಿನ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ, ಯಾಕಂದ್ರೆ ನಮ್ದು ಹಾಲು 90% ಆಗಿಬಿಟ್ಟೈತಿ. ಸೊ ಪೂರಿ ಮಾಡ್ಕೊಳ್ಳೋಣ ಬರ್ರಿ. ಪೂರಿ ಮಾಡ್ಕೊಳಕ್ಕೆ ಎಲ್ಲಕ್ಕಿಂತ ಮುಂಚೆ ನಾನಿಲ್ಲಿ ಕಡಾಯಿನ ಏರಿಸ್ಕೊಂಡ್ಬಿಡ್ತೇನೆ, ಯಾಕಂದ್ರೆ ಪೂರಿ ಮಾಡ್ಕೋಬೇಕಂದ್ರೆ ನಮ್ದು ಎಣ್ಣೆ ಏನೈತಲ್ಲ ಪೂರಿ ಕರ್ಕೊಳಕ್ಕೆ ಚಲೋ ತಂಗೆ ಎಣ್ಣೆ ಕಾದಿರಬೇಕು. ಅವಾಗನ ಪೂರಿ ನಮ್ದು ಚಲೋ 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 ತಂಗೆ ಉಬ್ಬಿ ಬರ್ತಾವೆ.
ಇಲ್ಲಿ ನೋಡ್ರಿ, ಹಿಟ್ಟನ್ನು ಹದ ಬಂದೈತಿ, ಫುಲ್ ಸಾಫ್ಟ್ ಆಗೈತಿ. ಸೊ ನಮ್ಗೆ ಸೈಜ್ ಯಾವ ಸೈಜಿಗೆ ಪೂರಿ ಬೇಕು ನಾವು ಆ ರೀತಿ ಮಾಡ್ಕೊಳ್ಬೋದು. ಆ ಪೂರಿ ಉಬ್ಬಬೇಕಂದ್ರೆ ನಾವು ಅದನ್ನ ಎಣ್ಣೆ ಚಲೋ ತಂಗೆ ಕಾದಾದ್ಮೇಲೆ ಹಾಕಿದ್ರನ ಚಲೋ ತಂಗೆ ಪೂರಿ ಉಬ್ಬಿ ಬರ್ತಾವೆ. ಸೊ ಇವತ್ತು ನಾನು ಆಲ್ಮೋಸ್ಟ್ ನನ್ನ ಡೇ ಒಳಗೆ ನಾನು ಡಿಸೈಡ್ ಮಾಡಿದ್ದೆ, ರೈಸ್ ಐಟಮ್ ಏನು ಮಾಡೋದನ್ನ ಬೇಡ ಅಂತ. ಮಾರ್ನಿಂಗ್ ಥಾಲಿಪೀಟ್ ಮಾಡ್ಕೊಂಡು ಬ್ರೇಕ್ಫಾಸ್ಟಿಗೆ ತಿಂದಿದ್ದೆ. ಇವಾಗ ಇದು ಹಾಲು ಪೂರಿ, I mean ಪಾಲ್ಪುರಿ. ಆಮೇಲೆ ಈವ್ನಿಂಗಿಗೂ ಪೂರಿ ಇದ್ರೆ ಅದ್ರ ಜೊತೆ ಏನಾದರೂ ಒಂದು ಜಸ್ಟ್ ಕುರ್ಮಾ ಆಯಿಲ್ಸ್ ಏನಾದರೂ ಒಂದು ಸಬ್ಜಿ ಮಾಡ್ಕೊಂಡು ಬಿಡ್ಬೇಕಂತ ಅಂದ್ಕೊಂಡೇನಿ. ಸೊ let's see evening ಏನಾಗ್ತೈತೆ ಅಂತೇಳಿ. ಸದ್ಯಕ್ಕೆ ಮಾತ್ರ ಇಲ್ಲಿವರೆಗೂ ರೈಸ್ ಮಾಡ್ಕೊಂಡಿಲ್ಲ, ಮಾಡಂಗಿನೂ ಇಲ್ಲ. ಪೂರಿ ನೋಡ್ರಿ, ಎಲ್ಲ ಹಿಟ್ಟನ್ನು ನಾನು ಒಮ್ಮೆನ ಪೂರಿ ಮಾಡ್ಕೊಂಡು ಇಟ್ಕೊಂಡ್ಬಿಡಾಕತ್ತೀನಿ ಇವತ್ತು. ಯಾಕಂದ್ರೆ ಮತ್ತು ಎಲ್ಲರೂ ಈಗ ಆಲ್ಮೋಸ್ಟ್ ಇವೆಲ್ಲ ಮುಗಿಯೋ ಹಂಗನ ಐತಿ ಕಂಡೀಷನ್. ಸೊ ಎಲ್ಲನೂ ಒಮ್ಮೆ ಇವಾಗ ಮಾಡ್ಕೊಂಡ್ಬಿಡ್ತೇನೆ. ಸೊ ಪೂರಿ ಒಳಗೆ ನಾನು I am not so pro, like ಅಷ್ಟು ಚಲೋ ಇಲ್ಲ. ಯಾವಾಗಾದರೂ ನಾನು ಭಾಳ ಒಕೇಶ್ನಲಿ ಮಾಡಿರ್ತೀನಿ. Let's see ನಾನು ಮಾಡಿರೋ ಪೂರಿ ಉಬ್ಬುತ್ತಾವೋ ಇಲ್ಲೋ ಅಂತೇಳಿ. ಟ್ರೈ ಮಾತ್ರ ಮಾಡೇನಿ. ಇಲ್ಲಿ ನೋಡ್ರಿ, ಬಿಸಿ ಎಣ್ಣೆ ಕಾತೈತಿ. ಇವಾಗ ಇದನ್ನ ಎಣ್ಣೆಗೆ ಬಿಟ್ಕೊಂಡು ಚಲೋ ತಂಗೆ ಕರಿಯೋಣ. ಎಸ್, ಇದು ಫಸ್ಟ್ ಪೂರಿ ಅಂದಮೇಲೆ ಅಫ್ಕೋರ್ಸ್ ಒಂದು ಸ್ವಲ್ಪ ಇದಾಗ್ತೈತಿ, ಬಟ್ ಸ್ಟಿಲ್ ಚಲೋ ತಂಗಿ ಉಬ್ಬಿ ಬಂದೈತಿ. ಹಿಂಗನ ಎಲ್ಲ ಪೂರಿ ಮಾಡ್ಕೊಂಡು ಇಟ್ಕೊಳ್ತೀನಿ. ಆಮೇಲೆ ಇದನ್ನ ನಾವು ತಿನ್ನಾಕ ಸರ್ವ್ ಮಾಡ್ಕೊಂಬಿಡೋಣ. ಇವತ್ತು ನಾನು ವಾಯ್ಸ್ ಓವರ್ ಕೊಡಾಕ್ತೀನಿ, ಭಾಳ ಡಿಸ್ಟರ್ಬೆನ್ಸ್ ಐತಿ. I don't know ಹೆಂಗೆ ಇದು ಬರ್ತೈತೆ ಅಂಥೇಳಿ. I just hope ಚಲೋ ತಂಗೆ ಬರಲಿ ಅಂತ. ಸೊ ಇದೇ ರೀತಿ ಎಲ್ಲ ಪೂರಿಗಳ್ನು ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟೆ. ಎಲ್ಲನೂ ಉಬ್ಬಲಿಲ್ಲ, ಹಾಗಂತ ಎಲ್ಲನೂ ಕೆಡಲೇನೂ ಇಲ್ಲ, ನಾರ್ಮಲಿ ಚಲೋ ಅದು. ಸ್ವಲ್ಪ ಉಬ್ಬಿನೂ ಬಂದಿದ್ದಾವ. ಸೊ ಇಲ್ಲಿ ನೋಡ್ರಿ, ಎಲ್ಲನೂ ಕರ್ಕೊಂಬಿಟ್ಟೆ. ಒಮ್ಮೆ ಈಗ ಸರ್ವ್ ಮಾಡ್ಕೊಳ್ತೀನಿ ನಾನು. ಗರಂ ಗರಂ ಪೂರಿ ಸರ್ವ್ ಮಾಡ್ಕೊಂಡಿದ್ದೆನ ಮಸ್ತ್. ಹಾಲೂ ಗರಂ ಗರಂ ಐತಲ್ಲ, ನಾವು ಇದು ಹಾಲು ಆರಿಸಿ ವಿದೌಟ್ ಪೂರಿ ಹಂಗೆ ತಿಂದ್ರೂ ಆ್ಯಸ್ ಅ ಡೆಸರ್ಟ್ ಮಸ್ತ್ ಇರ್ತೈತಿ. ಇಲ್ಲಿ ನೋಡ್ರಿ, ಮಸ್ತ್. ಇದನ್ನ ಆಮೇಲೆ ನಾವು ಫ್ರೀಸರ್ ಒಳಗೆ ಇಟ್ಕೊಂಡು ಕೋಲ್ಡ್ ಮಾಡಿನೂ ತೊಗೊಳ್ಬೋದು. ಸೊ ಉಬ್ಬಿರುವಂಥ ಚಲೋ ಎರಡು ಪೂರಿ ತೊಗೊಂಡು ಅದ್ರ ಮೇಲೆ ಗರಂ ಗರಂ ಈ ಹಾಲು ಏನು ಮಾಡ್ಕೊಂಡೇವಲ್ಲ, ಇದನ್ನ ಹಿಂಗೆ ಹಾಕ್ಕೊಂಡು ಫುಲ್ ಒಂದು ಸ್ವಲ್ಪ ಪೂರಿ ಮುಳುಗೋವರೆಗೂ ಹಾಲು ಹಾಕ್ಕೊಂಡು ಅದನ್ನ ಪೂರಿ ತಿಂದ್ವಿ ಅಂದ್ರೆ ವಾವ್, ನಂಗಂಕ ಭಾಳ ಸೇರಿತ್ತು. ಇದ್ರ ಟೇಸ್ಟ್ ಆಗಿರಲಿ, ವಾಸನೆ ಆಗಿರಲಿ, ಭಾಳ ಚಲೋ ಇತ್ತು. ಪ್ಲಸ್ ಭಾಳ ಈಸಿ ರೆಸಿಪಿ. ನಾವು ಬಾಸುಂದಿ ಅವೆಲ್ಲ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಟೈಮ್ ಹತ್ತೈತಲ್ಲ, ಅದು ಆಲ್ಮೋಸ್ಟ್ ಹಿಂಗೆ ಪ್ರೊಸೀಜರ್ ಬರ್ತೈತಿ. ಬಟ್ ಇದೇನೋ ನಂಗೆ ಒಂದು ಸ್ವಲ್ಪ ಈಸಿ ಅನ್ಸಿತ್ತು, ಇಂಟ್ರೆಸ್ಟಿಂಗ್ ಮತ್ತು ಭಾಳ ಚಲೋದು ಅನ್ಸುತ್ತೆ, ಟೇಸ್ಟಿನೂ ಮಸ್ತ್ ಇತ್ತು. ಒಂದ್ಸತ ನೀವು ಟ್ರೈ ಮಾಡಿ ನೋಡಿರಿ. ಬಾಯ್.